ಮಾನ್ಯ ಅಧ್ಯಕ್ಷರೇ, ನಾನು ಡೈರೆಕ್ಟ್ ಸಬ್ಜೆಕ್ಟ್ಗೆ ಬಂದ್ಬಿಡ್ತೇನೆ. ದಿನಕರ್ ಶೆಟ್ಟಿ ಅವರು ಗ್ರಾಮ ಪಂಚಾಯತ್ಲಿಂದ ಟೌನ್ ಪಂಚಾಯತ್ ಮಾಡಬೇಕಂತ ಕೇಳಿದ್ದಾರೆ. ಆದರೂ census two thousand eleven census report ಬಂದಿದೆ ಡಿ ಸಿಲಿಂದ ಮತ್ತು ಡಿ ಎಂ ಎಲ್ಲಿಂದ. ಅದು ಮಿನಿಮಮ್ ಫಿಫ್ಟೀನ್ ಥೌಸಂಡ್ಗಿಂತ ಜಾಸ್ತಿ ಪಾಪ್ಯುಲೇಷನ್ ಇರಬೇಕಂತ ಆ ಥರ ಕ್ರೈಟೇರಿಯಾ ಇದೆ. ಅದರಲ್ಲಿ ಅದು ಸ್ವಲ್ಪ ಕಡಿಮೆ ಬಂದಿದೆ. ಆದರೂ ಸದಸ್ಯರ ಜೊತೆಗೆ ಚರ್ಚೆ ಮಾಡಿ ಹೆಂಗೆ ಸೊಲ್ಯೂಷನ್ ಮಾಡ್ಬೇಕು, ಏನು ಅವ್ರದ್ದು ಡಿಮ್ಯಾಂಡ್ ಕರೆಕ್ಟ್ ಇದೆ. ನಾನು ಅವ್ರ ಜೊತೆ
ಅಲ್ಲಲ್ಲ ಮಾನ್ಯ ಅಧ್ಯಕ್ಷರೇ, ಚರ್ಚೆ
ಅಲ್ಲ, ಲಕ್ಷಾಂತರ ಜನ ಬರ್ತಾರೆ, ಇದೊಂದು ಸ್ಪೆಷಲ್ ಕೇಸ್ ಅಂತ ಕನ್ಸಿಡರ್ ಮಾಡಿ ಪಟ್ಟಣ ಪಂಚಾಯತಿ ಮಾಡೋದು ಖಂಡಿತ ಇದು ಒಳ್ಳೆ ಸಲಹೆ. ಅದನ್ನ ಖಂಡಿತ ಎಲ್ಲದಕ್ಕೂ ಸೆನ್ಸಸ್ ಮಾನದಂಡ ಇಟ್ಕೊಂಡು ಹೋದ್ರೆ
ಮಾನ್ಯ ಅಧ್ಯಕ್ಷ
ಇಲ್ಲ, ಈಗ ಅವತ್ತು ಹದಿನ
ನಿಜ ಅಲ್ಲಿ ನ್ಯಾಯ ಕೊಡೋದಕ್ಕೆ ಆಗೋದಿಲ್ಲ.
ಅಲ್ಲ ಅಧ್ಯಕ್ಷರೇ, ಮಾನ್ಯ ಸಚಿವರು ಎರಡ್ ಸಾವಿರದ ಹನ್ನೊಂದರ ಸೆನ್ಸಸ್ ಅನ್ನ ಹೇಳ್ತಿದ್ದಾರೆ.
ಎಲ್ಲದಕ್ಕೂ ಸೆನ್ಸಸ್ ಅಂತ ಇಟ್ಕೊಂಡ್ರೆ.
ನೀವು ಈ ರೀತಿ ರಾಜ್ಯದಲ್ಲಿರುವಂತಹ ಪ್ರವಾಸಿ ಕೇಂದ್ರಗಳು ಲಕ್ಷ ಸಾವಿರಾರು ಜನ ಪ್ರತಿನಿತ್ಯ ಆ ಪ್ರದೇಶಗಳಿಗೆ ಭೇಟಿ ಕೊಡ್ತಾರೆ. ಅಲ್ಲಿ ಸ್ವಚ್ಛತೆಯನ್ನು ಕಾಪಾಡ್ಕೊಳ್ಬೇಕು ಮತ್ತು ಉಳಿದ ವ್ಯವಸ್ಥೆಗಳನ್ನು ಮಾಡ್ಕೊಳ್ಬೇಕಾಗಿರುವಂತದ್ದು ಸರ್ಕಾರದ ಗೌರವದ ವಿಷಯನೂ ಕೂಡ ಹೌದು. ಇದನ್ನ ಮೇಲ್ದರ್ಜೆಗೆ ಏರಿಸಲಿಕ್ಕೆ ಇನ್ನೇನೋ ಕಾನೂನಿನ ಚೌಕಟ್ಟುಗಳನ್ನ ಅಡಿಗಿಡಬಾರದು.
ತೊಡಕಿದೆ,
ಗೋಕರ್ಣ ಎಷ್ಟು ದೊಡ್ಡ ಪ್ರದೇಶ ಅಂತಿದೆ, ನಿಮಗೆ ಆ ಗ್ರಾಮ ಪಂಚಾಯತಿನಲ್ಲಿ ಜನಸಂಖ್ಯೆ ಅಡ್ಜಸ್ಟ್ ಆಗ್ತಿಲ್ಲ ಅಂದ್ರೆ ಇನ್ನೆರಡು ಗ್ರಾಮ ಪಂಚಾಯತಿಗಳು ಒಟ್ಟು ಸೇರಿಸ್ಕೊಳ್ಳಿ, ನಿಮ್ಮ ಮಾನದಂಡಕ್ಕೆ ಅದನ್ನ ಡಿಸೈನ್ ಮಾಡಿ ಡಿಸೈನ್ ಮಾಡಿ ಅದನ್ನ ಪಟ್ಟಣ ಪಂಚಾಯತಿ ಮಾಡಿ, ಇಲ್ಲ ಪುರಸಭೆ ಮಾಡಿ. ಇಷ್ಟು ದೊಡ್ಡ ಕ್ಷೇತ್ರಕ್ಕೆ ನೀವು ಗ್ರಾಮ ಪಂಚಾಯತಿಯಾಗಿ ಇಟ್ಕೊಂಡು ಅದನ್ನ ಮುಂದುವರಿಸ್ತೇನೆ ಅಂತಂದ್ರೆ ನಿಮಗೂ ಗೌರವ ಬರಲ್ಲ ಅದರಿಂದ.
ಏನಾರ ಮಾಡ್ರಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಜೊತೆಗೆ ನಮ್ಮ ಕಮಾನಗರ ಹೊಸ ತಾಲೂಕು ಆಗಿದೆ, ಎಲ್ಲಿ ಬಿ ದೊಡ್ಡ ಪಂಚಾಯತ್ ಇದೆ, ಪಟ್ಟಣ ಪಂಚಾಯತ್ ಕರೆದೀವಿ, ಆಗಿಲ್ಲ ಸಭಾಧ್ಯಕ್ಷರೇ. ಅವರಾದ ಬಿ ಪುರಸಭೆ ಆಗ್ಬೇಕು, ತಾವು ರಿಜೆಕ್ಟ್ ಮಾಡಿದೀವಿ ಸಭಾಧ್ಯಕ್ಷರೇ. ತಮ್ಮ ಮುಖಾಂತರ ವಿನಂತಿ ಮಾಡ್ತಾ ಇದ್ದೀನಿ, ಅವರಾದ ಪುರಸಭೆ ಆಗ್ಬೇಕು, ಕಮಾನಗರ್ ಪಟ್ಟಣ ಪಂಚಾಯತ್ ಸಭೆ ಆಗ್ಬೇಕು, ವಿನಂತಿ ಮಾಡ್ತೇನೆ ಸಭಾಧ್ಯಕ್ಷರೇ.
ನೀವು ಒಂದು ಕ್ವಶನ್ ಹಾಕ್ರಿ, ನೀವು ಒಂದು ಕ್ವಶನ್ ಹಾಕ್ರಿ ನೆಕ್ಸ್ಟ್.
ಮಾನ್ಯ ಅಧ್ಯಕ್ಷರೇ, ಇದ್ರ ಬಗ್ಗೆ ತಾವು ಸಚಿವರು ಒಂದು ಗ್ಯಾರಂಟಿಯನ್ನು ಕೊಡ್ಬೇಕು.
ಸಭೆ
ಇದ್ರ ಬಗ್ಗೆ ಒಂದು ಗ್ಯಾರಂಟಿ ಬೇಕು ನನ್ಗೆ. ಕೇವಲ ಆಶ್ವಾಸನೆಗಳು ಕೊಟ್ರೆ ಸಾಲದು, ಇದಾಗ್ಲೇಬೇಕು. ಇದು ಆಗ್ಲೇಬೇಕಾದಂಥದ್ದು, ತಮಗೂ ಒಂದು ಗೌರವ ಬರುವಂತದ್ದು. ಗೋಕರ್ಣದ ಬಗ್ಗೆ ತಾವು ಕಳಕಳಿ ಇಟ್ಕೊಂಡಿದ್ರಿ ಅನ್ನುವಂಥದ್ದು ಆಗ್ತದೆ.
ಮಾನ್ಯ ಅಧ್ಯಕ್ಷರೇ, ಶಾಸಕರ ಜೊತೆಗೆ ಚರ್ಚೆ ಮಾಡಿ ಮತ್ತೆ ನಮ್ಮ ಔರಾದ್ ಶಾಸಕರ ಪ್ರಭು ಚವ್ಹಾಣ್ ಅವರು ಹೇಳಿದ್ದಾರೆ, ಅವರಿಬ್ಬರ ಜೊತೆಗೆ ಚರ್ಚೆ ಮಾಡಿ.
ಹೌದು,
ಯಾಕಂದ್ರೆ ಇದು ಫೈನಾನ್ಸ್ ಇಲ್ಲ
ಚರ್ಚೆ ಚರ್ಚೆ ಬೇಡ ಮಾನ್ಯ ಸಚಿವರೇ, ಚರ್ಚೆ ಬೇಡ, ದಯವಿಟ್ಟು ಚರ್ಚೆ ಬೇಡ.
ಇಲ್ಲ ಇದು ಕ್ಯಾಬಿನೆಟ್ ಇಲ್ಲ.
ಇದು ಆಗ್ಬೇಕಾದಂಥದ್ದು. ನಮ್ಮ ಜಿಲ್ಲೆಯಲ್ಲಿ, ನಮ್ಮ ಜಿಲ್ಲೆ ಮಾನ್ಯ ಜಿಲ್ಲಾ ಸಚಿವರು ಇದ್ದಾರೆ, ನಮ್ಮ ಜಿಲ್ಲೆ ಬಹಳ ಹಿಂದುಳಿದಂತ ಜಿಲ್ಲೆ ಇದೆ.
ಒಂದು ವಿಶೇಷ ವಿಶೇಷ ಪ್ರಕರಣ.
ಇದು ಇಡೀ ರಾಜ್ಯದಲ್ಲಿ, ಒಂದ್ ನಿಮಿಷ, ಇಡೀ ರಾಜ್ಯದಲ್ಲಿ ಸುಮಾರು ಐವತ್ತಕ್ಕೂ ಹೆಚ್ಚು ಪ್ರಪೋಸಲ್ಸ್ ಇದಾವೆ ಸಭಾಧ್ಯಕ್ಷ. ಗ್ರಾಮ ಪಂಚಾಯತಿಗಳನ್ನ ನಗರಸಭೆ ಮಾಡೋದು, ಪುರಸಭೆನ ನಗರಸಭೆ ಮಾಡೋದು, ಅದರಿಂದ ಇಪ್ಪತ್ತೈದು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತೈದು ಸಾವಿರ, ಐವತ್ತು ಸಾವಿರ ಇವೆಲ್ಲನೂ ಜನಸಂಖ್ಯೆ ಇರಬೇಕು ಮತ್ತೆ ಹಣನೂ ಬೇಕು ಸಭಾಧ್ಯಕ್ಷ. ಸುಮಾರು ಐವತ್ತು ಪ್ರಪೋಸಲ್ಸ್ ಇದೆ ಸಭಾಧ್ಯಕ್ಷ. ಮಾನ್ಯ ಮುಖ್ಯಮಂತ್ರಿಗಳು ನನಗೂ ಮತ್ತೆ ರಹೀಮ್ ಖಾನ್ ಅವ್ರಿಗೆ ಹೇಳಿದ್ದಾರೆ ಸಭಾಧ್ಯಕ್ಷ, ಹಂತಹಂತವಾಗಿ ಮಾಡೋಣ ಅಂತ ಹೇಳಿದ್ದಾರೆ ಸಭಾಧ್ಯಕ್ಷ. ಗ್ರಾಮ ಪಂಚಾಯತ್
ಅಲ್ಲ, ಇದೊಂದು ಪ್ರಿಯಾರಿಟಿ ತಗೊಂಡು ರಾಜ್ಯದ ಗೌರವದ ಪ್ರಶ್ನೆನೂ ಇದೆ, ಪ್ರವಾಸಿ ತಾಣ ಇದೆ, ಎಲ್ಲದನ್ನು ಒಂದೇ ಮಾನದಂಡ ಇಟ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಇದು ಪ್ರವಾಸಿ ಕ್ಷೇತ್ರ ಇದೆ, ಧಾರ್ಮಿಕ ಕ್ಷೇತ್ರ ಇದೆ, ಅದಕ್ಕೆ ಪ್ರಿಯಾರಿಟಿ ತಗೊಳ್ಳಿ, ಒತ್ತು ಕೊಡ್ಲಿ ಅಂತೇಳಿ ಮನವಿ ಮಾಡ್ತೇನೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಕೇಳಪ್ಪ.
ಸಭಾಧ್ಯಕ್ಷ, ನಮ್ಗೆ ಇಡೀ ರಾಜ್ಯದಲ್ಲಿ ಇಡೀ ರಾಜ್ಯನೂ ಎಲ್ಲ ನಮ್ಗೆ ಒಂದೇನೆ ಸಭಾಧ್ಯಕ್ಷ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಇಡೀ ಇಡೀ ರಾಜ್ಯ
ಸಚಿವರೇ,
ಮಾನ್ಯ ಅಧ್ಯಕ್ಷರೇ,
ಗೋಕರ್ಣ
ವಿಶೇಷವಾಗಿರ್ತಕ್ಕಂಥ ಕ್ಷೇತ್ರ
ಮಾನ್ಯ ಅಧ್ಯಕ್ಷರೇ,
ಆತ್ಮಲಿಂಗ ಆತ್ಮಲಿಂಗ ಇಡೀ ದೇಶದಲ್ಲಿ ಎಲ್ಲೂ ಇಲ್ಲ ಮಾನ್ಯ ಸಚಿವರೇ.
ಗೋಕರ್ಣ ಗೋಕರ್ಣ ಮಾನ್ಯ ಶಾಸಕರು ಹೇಳಿದ ಪ್ರಕಾರ ವಿಶೇಷವಾದ ಪ್ರೀತಿ ನಮಗೂ ಇದೆ ಸಭಾಧ್ಯಕ್ಷ. ಆದ್ರಿಂದ ನಾನು ಇಬ್ರು ಸೇರಿ ಅದು ನೋಡ್ತಾ ಇದ್ವಿ ಸಭಾಧ್ಯಕ್ಷ. ಇಡೀ ರಾಜ್ಯದಲ್ಲಿ ಸುಮಾರು ಐವತ್ತು ಜಾಗಗಳ ಪ್ರಸ್ತಾವನೆ ಇದೆ ಸಭಾಧ್ಯಕ್ಷ.
ಅಲ್ಲ ಅಲ್ಲ ಐವತ್ತರದ್ದು ಪ್ರಶ್ನೆ ಬರಲ್ಲ, ಇದ್ರದ್ದು ಬಹಳ
ಮತ್ತು ಐವತ್ತು ಹೇಳ್ತಾ ಇದ್ದೀರಲ್ರಿ ಸಚಿವರೇ.
ಸಚಿವರೇ, ಸಭಾಧ್ಯಕ್ಷರೇ,
ಮುಖ್ಯವಾಗಿರ್ತದೆ ಅಧ್ಯಕ್ಷರೇ. ತಾವೇನೋ ಐವತ್ತರದ್ದು ಪ್ರಶ್ನೆ ಬರಲ್ಲ,
ಇಲ್ಲ, ಹೇಳ್ತೇನೆ ಹೇಳ್ತೇನೆ
ಅಲ್ಲ ಐವತ್ ಕಡೆ ಇದೆ, ದಯವಿಟ್ಟು ಇದಕ್ಕೆ ಪ್ರಿಯಾರಿಟಿ ಕೊಟ್ಟು ಮಾಡ್ಲಿ ಅಂತೇಳಿ.
ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು.
ಮೊನ್ನೆ
ಮಾನ್ಯ ಅಧ್ಯಕ್ಷರೇ,
ಸನ್ಮಾನ್ಯ ಸಭಾಧ್ಯಕ್ಷರೇ, ಮಂತ್ರಿಗಳೇ,
ಸಚಿವರ
ಸಭಾಧ್ಯಕ್ಷರೇ,
ಸಭಾ
ಏನಿಲ್ಲ
ಕಳೆದ
ಸಭಾಧ್ಯಕ್ಷರೇ,
ಅಲ್ಲ, ಗೋಕರ್ಣ ಗೋಕರ್ಣ ಗೋಕರ್ಣ
ಗೋಕರ್ಣ ಮೇಲೆ ಇಷ್ಟು ಪ್ರೀತಿ ಇದ್ದವ್ರು ಕಳೆದ ಐದು ವರ್ಷದಲ್ಲಿ ಯಾಕೆ ಮಾಡಿಲ್ಲ?
ಸಭಾಧ್ಯಕ್ಷರೇ,
ಎಲ್ಲರಿಗೂ ಕೂಡ
ನೀವ್ ಯಾಕೆ ಮಾಡಿಲ್ಲ ಹಂಗಾದ್ರೆ?
ನೋಡಿ,
ಸಭಾಧ್ಯಕ್ಷರೇ,
ಕಳೆದ ಸರ್ಕಾರದಲ್ಲಿ ಯಾಕೆ ಮಾಡಿಲ್ಲ?
ಈ ರೀತಿ ಈ ರೀತಿ ಚರ್ಚೆ ಮಾಡ್ತಾ ಕೂತ್ರೋದಕ್ಕೇನು ಅರ್ಥ ಇಲ್ಲ.
ಮಾಡ್ತೀವಿ ಅಂತ ಸರ್
ಮಾನ್ಯ ಮಾನ್ಯ
ಸಭಾಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ,
ಸಭಾಧ್ಯಕ್ಷರೇ, ಹಿಂದಿನ ಸರ್ಕಾರ ಮಾಡಿಲ್ಲ ಅಂದ್ರೆ ಇದೇ ವಾದ ಕೊಡೋದ್ರಿಂದ ಪ್ರಶ್ನೆ ಕೇಳ್ತಕ್ಕಂಥ ಅವಶ್ಯಕತೆನೇ ಇಲ್ಲ.
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀವಿ.
ಹಾಗಾದ್ರೆ
ಈಗ ಅವ್ರು ಅವ್ರ ಮೇಲೆ ಜೋರ್ ಮಾಡಿದ್ರೆ ಏನ್ ಮಾಡ್ತಾರ ಅವರು?
ಸನ್ಮಾನ್ಯ ಅಧ್ಯಕ್ಷರೇ,
ಮಾಡ್ತೀವಿ ಅಂತಂತವಾಗಿ.
ಮಾನ್ಯ ಸಚಿವರೇ,
ಹಿಂದಿನ ಸರ್ಕಾರ ಮಾಡಿದೆ ಮಾಡಿದ ಚರ್ಚೆ ಮಾಡೋದಕ್ಕೆ ಪ್ರಶ್ನೆ ಯಾಕೆ ಕೇಳ್ಬೇಕಾಗತ್ತೆ?
ಸರ್ಕಾರದಲ್ಲಿ ಪ್ರಸ್ತಾವನೆ ಬಂದಿದ್ರೆ ಖಂಡಿತವಾಗಿ ಮಾಡ್ತಾ ಇದ್ವಿ.
ವಿಜಯ ಸಾಹೇಬ್ರೆ, ವಿಜೇಂದ್ರ ಸಾಹೇಬ್ರೆ, ಹಂತಹಂತವಾಗಿ.
ಒಂದ್ ನಿಮಿಷ.
ಸುನೀಲ್ ಅಣ್ಣ ಒಂದ್ ನಿಮಿಷ ಕುತ್ಕೋ, ಒಂದೇ ಒಂದ್ ನಿಮಿಷ. ಯಾಕೆ ಇಷ್ಟೊಂದು ಅಗ್ರೆಸಿವ್?
ಹಿಂದಿನ ಸರ್ಕಾರದಲ್ಲಿ ಪ್ರಸ್ತಾವನೆ ಬಂದಿದ್ರೆ ಖಂಡಿತವಾಗಿ ಅದನ್ನ ಪರಿಗಣಿಸಿ ಇದೊಂದು
ಇರಪ್ಪ ಒಂದ್ ನಿಮಿಷ, ನೀನ್ ಯಾಕಪ್ಪ ಮಾಡಿಲ್ಲ? ನೀನೇ ಲಾಸ್ಟ್ ಟೈಮ್ ಮಂತ್ರಿ ಇದ್ದಲ್ಲ, ಯಾಕೆ
ಅವ್ರು
ವಿಶೇಷ ಪ್ರಕರಣ ಅಂತ ಹೇಳಿ
ಮಾಡಿಲ್ಲ?
ಮಾಡಿಲ್ಲ, ನೀವು ಮಾಡಿಕೊಡ್ರಿ.
ಖಂಡಿತವಾಗಿ ನಾನು ಅದಕ್ಕೆ ಮಾಡ್ಕೊಡ್ತಾ ಇದ್ದೆ.
ಅವ್ರು ಮಾಡಿಲ್ಲ, ನೀವು ಮಾಡಿಕೊಡ್ರಿ.
ಆದ್ರೆ ಆ ಸಂದರ್ಭ ಪ್ರಸ್ತಾವನೆ ಬಂದಿರಲಿಲ್ಲ.
ಒಂದು ವಿಶೇಷ ಪ್ರಕರಣ ಅಂತ ಹೇಳಿ ಮಾಡಿಕೊಡ್ರಿ.
ಅದು ಹಿಂದಿನ ಸರ್ಕಾರ ಮಾಡಿಲ್ಲ, ಈ ಸರ್ಕಾರ
ಸಭಾಧ್ಯಕ್ಷರೇ,
ಇನ್ನು ಎರಡು ಸಾವಿರ ಕಡಿಮೆ ಇದೆ.
ಮಾಡಿಲ್ಲ ಅನ್ನೋದು ಮುಖ್ಯ ಅಲ್ಲ.
ಕಳೆದ ಸರ್ಕಾರದಲ್ಲಿ ಕಳೆದ ಸರ್ಕಾರದಲ್ಲಿ ನಗರಾಭಿವೃದ್ಧಿ ಸಚಿವರು ಇದ್ರು,
ಈಗ ತಾವು ಅಲ್ಲ, ತಾವು ಮಾಡಿ ಅಂತ ಹೇಳಿ ನಾವು ಮನವಿ ಮಾಡ್ತಾ ಇದೀವಿ.
ಅವ್ರು ಅವ್ರು ಮಾಡಿಲ್ಲ ಅಂತ ನಿಮ್ಮ ಹತ್ರ ಕೇಳಕತ್ತಾರ, ನೀವು ಮಾಡಿಕೊಡ್ರಿ.
ಯಾಕೆ ಮಾಡಿಲ್ಲ ಅವರು? ನಾವ್ ಮಾಡ್ತೀವಿ ಅಂತ ಹೇಳ್ತಾ ಇದೀವಿ, ಮಾಡಲ್ಲ ಅಂತ ಹೇಳ್ತಾ ಇಲ್ಲ.
ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ಅವತ್ತು ಪ್ರಸ್ತಾವನೆ ಬಂದಿಲ್ಲ, ಇವತ್ತು ಪ್ರಸ್ತಾವನೆ ಬಂದಿದೆ.
ಹಂತವಾಗಿ ಇವಾಗ ಎಲ್ಲಿ ಪ್ರಸ್ತಾವನೆ ಬಂದೈತೆ? ಇವಾಗ ಎಲ್ಲಿ ಪ್ರಸ್ತಾವನೆ ಬಂದೈತೆ?
ಇವತ್ತು ಸನ್ಮಾನ್ಯ ಶಾಸಕರು ಆ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ.
ಇಲ್ಲ, ನೀವು ಕುಂದ್ರಿ, ಹೇಳ್ತೇನೆ.
ಹಾಗಾಗಿ ಇಬ್ರು ಸಚಿವರನ್ನು ಕೂಡ ಮನವಿ ಮಾಡ್ತಾರೆ. ಯಾಕಂದ್ರೆ ಅದು ಒಂದು ವಿಶೇಷ ಪ್ರಕರಣ,
ಮಾನ್ಯ ಸಭಾಧ್ಯಕ್ಷರೇ,
ಕುತ್ಕೊಳ್ರಿ, ಹೇಳ್ತೇನೆ ಹೇಳ್ತೇನೆ.
ಗೋಕರ್ಣ ಒಂದು. ಮಾನ್ಯ ಅಧ್ಯಕ್ಷರೇ,
ಮಾನ್ಯ ಸಚಿವರ, ಇದು ಒಂದು ಪುಣ್ಯಕ್ಷೇತ್ರ.
ಫೈನಾನ್ಷಿಯಲ್ ಇಂಪ್ಲಿಕೇಶನ್ಸ್ ಇದೆ ಸಭಾಧ್ಯಕ್ಷ, ಅರ್ಥ ಅರ್ಥ
ನಾನು
ಪೌರಾಡಳಿತ ಸಚಿವರು
ಮಾಡ್ಕೋ.
ಮಾನ್ಯ ಸಚಿವರ ಸಚಿವರ ಕೇಳ್ರಿ.
ಸಂಬಂಧಪಟ್ಟಂತದ್ದು ದಯವಿಟ್ಟು ಅವರು ಉತ್ತರ ಕೊಡ್ತಾರಲ್ಲ, ಅವ್ರು ಕೊಡ್ಲಿ.
ಸರ್ ಅವರು ಉತ್ತರ ಸರ್, ನಾನು ಅವರು ಕೂಡಿ ನಮ್ಮಿಬ್ಬರದು ಒಂದೇ ಖಾತೆ ಇರೋದು, ಜೊತೆಲಿ ನಗರಾಭಿವೃದ್ಧಿ ಮತ್ತೆ ನಮ್ಮ ರಹೀಮ್ ಖಾನ್ ಎರಡು ಜೊತೆಲೇ ಇರೋದು.
ಅಲ್ಲ, ಹೌದೌದು.
ನೀವು ಆತ್ರ ಬೀಳ್ಬೇಡಿ ಸರ್. ನಾನು ಏನ್ ಹೇಳಕ್ ಕೊಟ್ಟೆ ಅಂದ್ರೆ ಫೈನಾನ್ಷಿಯಲ್ ಇಂಪ್ಲಿಕೇಶನ್ಸ್ ಇರೋದ್ರಿಂದ
ಅದೇನ್ರಿ ಅದು ಆ ವಿಷಯ ಹೇಳ್ರಿ. ನಿಮ್ಮ ಹತ್ರ ಹಣಕಾಸಿನ ಸಮಸ್ಯೆ ಇದೆ ಅನ್ನುವಂಥದ್ದು ಹೇಳಿ, ಅವಾಗ ಒಪ್ಕೊಳ್ಳೋಣ.
ಯಾರಿಗೆ ನಿಮಗಿರ್ಬೋದು ಸರ್, ನಮ್ಗಿಲ್ಲ, ನಮ್ ಸರ್ಕಾರದಲ್ಲಿಲ್ಲ.
ನಿಮ್ಮ ನಿಮ್ಗೆ ನೀವು ಒಪ್ಕೊಂಡ್ರಾ? ನೀವು ಒಪ್ಕೊಳ್ತಾ ಇದ್ರ ಹಣಕಾಸಿನ
ಶಾಸಕರ
ನಮ್
ಸಮಸ್ಯೆ?
ಶಾಸಕರ
ನೀವು ಒಪ್ಕೊಳ್ಳಿ, ನೀವು
ಸರ್ಕಾರದಲ್ಲಿ ಯಾವುದೇ ಹಣಕಾಸಿನ
ಅಲ್ಲ, ಅದನ್ನ ಹೇಳ್ತೇನೆ
ಒಪ್ಕೊಳ್ಳಿ ಹಣಕಾಸಿನ
ಸಮಸ್ಯೆ ಇಲ್ಲ.
ಕೂತ್ಕೊಳ್ರಿ.
ಸರ್ಕಾರದ ಹಣಕಾಸಿನ ಹಣಕಾಸು
ಸಮಸ್ಯೆ ಬಗ್ಗೆ, ಹಣಕಾಸಿನ ಸಮಸ್ಯೆ ಬಗ್ಗೆ ಒಪ್ಕೊಳ್ಳಿ.
ಶಾಸಕರ,
ಪ್ರತಿದಿನ ಪ್ರತಿದಿನ ಪತ್ರಿಕೆಗೆ ಕೋಟಿಗಟ್ಟಲೆ ಪ್ರಚಾರವನ್ನು ಕೊಡ್ತಾ ಇದ್ದೀರಲ್ಲ, ನುಡಿದಂತೆ ನಡೆದಿದ್ದೇವೆ, ನುಡಿದಂತೆ ನಡೆದಿದ್ದೇವೆ, ಕೋಟಿಗಟ್ಟಲೆ ಖರ್ಚು ಮಾಡ್ತಾ ಇದ್ದೀರಾ.
ಸದೃಢವಾಗಿದೆ, ಸದೃಢವಾಗಿದೆ. ಐವತ್ತು ಐವತ್ತು ನಗರಸಭೆ ಪುರಸಭೆ ಒಂದೇ ದಿನ ಮಾಡ್ಬಿಡ್ತೀರಾ? ಐವತ್ತು ಒಂದೇ ದಿನ ಮಾಡ್ಬಿಡ್ತೀರಾ? ಏ ಫೈನಾನ್ಷಿಯಲ್ ಇದಿದೆ ನೋಡ್ಬಿಟ್ಟು ಮಾಡ್ಬೇಕು.
ಮಾನ್ಯ ಸಭಾಧ್ಯಕ್ಷರೇ,
ಅಲ್ಲ, ನಾ
ಎಲ್ಲಿಂದ ಎಲ್ಲ
ಅಲ್ಲಲ್ಲ, ಒಂದೇ
ಹೇಳ್ತೇನೆ.
ಹೋಗ್ಬೇಡಿ, ಎಲ್ಲಿಂದ ಎಲ್ಲ ಹೋಗ್ಬೇಡಿ ಅಣ್ಣ.
ಒಂದೇ ಒಂದೇ ನಿಮಿಷ, ಒಂದೇ ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ
ಮಾಡ್ತೀನಿ ಅಂತ ಹೇಳ್ತಾ ಇದೀವಿ ಅಣ್ಣ. ನಾನು ಮಾತಾಡಿದ್ದೀನಿ, ನಾವಿಬ್ರು ಮಾತಾಡಿದೀವಿ, ಹಂತವಾಗಿ ತಗೋತೀವಿ ಅಂತ
ಈಗ ಇಬ್ರು ಸಚಿವರು
ಸಚಿವರು, ಒಂದೇ ನಿಮಿಷ.
ಹೇಳಿದೀವಿ. Will do it,
ಸೇರಿ ಸಚಿವರ
ಅಲ್ಲ ಸಚಿವರೇ, ಒಂದೇ ಮಾನ್ಯ ಸಭಾಧ್ಯಕ್ಷರೇ,
will do it, will do it.
ಸಚಿವರ ಇಲ್ಲೊಂದು ಏ ಒಂದು
ಸಭಾಧ್ಯಕ್ಷರೇ, ಕಳೆದ
ಇಬ್ರು
ನಿಮಿಷ ಒಂದ್ ನಿಮಿಷ
ಬಾರಿ ಕೂಡ ನಾನು ಆರು ವರ್ಷ ಮಾಡಿದ್ದೆ.
ಇಬ್ರು ಸಚಿವರು ಸಂಬಂಧಪಟ್ಟಿದ್ದು ಅಂತ ಹೇಳ್ತಾ ಇದ್ದಾರೆ,
ಸಚಿವರಲ್ಲಿ ಇಬ್ರು ಸಚಿವರು
ಅಧ್ಯಕ್ಷರೇ,
ಇಬ್ರು ಸಚಿವರು ಸಂಬಂಧಪಟ್ಟಿದ್ದು ಅಂತ ಹೇಳ್ತಾ ಇದ್ದಾರೆ.
ಸೇರ್ಕೊಂಡು ಈಗ ನಾನು
ಇದನ್ನು ದಯವಿಟ್ಟು ಇಂಪಾರ್ಟೆಂಟ್ ಪ್ರಿಯಾರಿಟಿ ಮೇಲೆ ತೆಗೆದುಕೊಳ್ಳಿ ಅಂತ ಹೇಳಿ ಸದಸ್ಯರು ಮನವಿ ಮಾಡ್ತಾ ಇರ್ತಕ್ಕಂಥದ್ದು.
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ಅಧ್ಯಕ್ಷರೇ, ಕಳೆದ ಬಾರಿ ಕೂಡ ನಾವು
ಹಿಂದಿನ ಸರ್ಕಾರ ಏನ್ ಮಾಡಿದೆ ಏನ್ ಮಾಡಿಲ್ಲ ಅದು ಚರ್ಚೆ ಮಾಡೋದಕ್ಕೆ ಇನ್ನೊಂದಿನ ಕರೀರಿ.
ಈಗ
ಅಲ್ಲ
ಸಭಾಧ್ಯಕ್ಷರೇ,
ರಹೀಮ್ ಖಾನ್ ಅವ್ರ ಸಚಿವರ ಹೇಳ್ರಿ ಹೇಳ್ರಿ
ಅಲ್ಲ, ಒಂದ್ ನಿಮಿಷ ಸರ್. ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಸಚಿವರು ಬಹಳ ಆತರ ಆತರವಾಗಿ ಹೇಳ್ತಾ ಇದ್ದಾರೆ. ಒಂದೇ ನೀನು ನೀವು ಮಾತಾಡ್ಬೇಕಾದ್ರೆ ನಾನು ಸುಮ್ಮನೆ ಕೂತಿದ್ನ ಇಲ್ಲ?
ಹೇಳ್ರಿ ಹೇಳ್ರಿ.
ನೀವು ಎರಡ್ ಸಾವಿರದ ಹನ್ನೊಂದರ ಸೆನ್ಸಸ್ಸಿನ ಪ್ರಕಾರ ಮಾಡ್ತೀವಿ ಅನ್ನುವಂತ ಮಾನದಂಡ ಇಟ್ಕೊಂಡ್ರೆ ಗೋಕರ್ಣನ ಮಾಡ್ಲಿಕ್ಕೆ ಆಗಲ್ಲ. ನಾವು ಅದಕ್ಕೆ ಹೇಳ್ತಾ ಇರೋದು, ನಿಮ್ ಸರ್ಕಾರಕ್ಕೆ ನಾವು ಮನವಿ ಮಾಡ್ತಾ ಇರೋಂಥದ್ದು, ಈ ರೀತಿ ಗ್ರಾಮ ಪಂಚಾಯಿತಿಗಳನ್ನ ಮೇಲ್ದರ್ಜೆಗೇರಿಸಬೇಕು ಅನ್ನುವಂಥ ಪ್ರಪೋಸಲ್ಗಳೇನಿದೆ ಅದರ ಜೊತೆನಲ್ಲಿ ರಾಜ್ಯದ ಈ ರೀತಿ ಪ್ರವಾಸಿ ತಾಣಗಳನ್ನು ಕೂಡ ಮೊದಲ ಆದ್ಯತೆಯಲ್ಲಿ ಪರಿಗಣನೆ ಮಾಡಿದ್ರೆ ನಿಮ್ ಸರ್ಕಾರಕ್ಕೆ ಗೌರವ ಬರುತ್ತೆ, ನನಗಲ್ಲ.
ಓಕೆ.
ಹಾಗಾಗಿ ಶಾಸಕರ ಕಳಕಳಿನ ಅರ್ಥ ಮಾಡಿಕೊಂಡು ನೀವು ಮಾಡುವ ಐವತ್ತು ಪ್ರಪೋಸಲ್ ಇದೆ ಅಂತ ಹೇಳಿ ಅದರಲ್ಲಿ ಫಸ್ಟ್ ಪ್ರಿಫರೆನ್ಸ್ ಇದನ್ನ ತಗೋತೀವಿ ಅಂತ ಹೇಳಿದ್ರೆ ಮುಗೀತು ವಿಷಯ. ಅದು ನೀವು ಮಾಡ್ಬೇಕಲ್ಲ. ಫಸ್ಟ್ ಪ್ರಿಫರೆನ್ಸ್ ಅಲ್ಲಿ ಗೋಕರ್ಣ ತಗೋತೀವಿ, ಆತ್ಮಲಿಂಗ ಅಂತ ಕರಿತೀರಿ, ಪಿಂಡ ಬಿಡಕ್ ಅಲ್ಲಿಗೆ ಹೋಗ್ತಾ ಇದೆ ಎಲ್ಲರೂ.
ಮಾನ್ಯ ಅಧ್ಯಕ್ಷರೇ, ಸುನಿಲ್ ಸರ್,
ಸನ್ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ರಹೀಂ
ಕೂತ್ಕೊಳ್ಳಿ ಈಗ. ಅಲ್ಲ, ಚರ್ಚೆ ಮಾಡ್ಬೇಡಿ.
ಮಾನ್ಯ ಅಧ್ಯಕ್ಷರೇ,
ರಹೀಂ ಖಾನ್ ಅವರು ರ- ಸಂ- ಸಭಾಧ್ಯಕ್ಷರೇ, ಪೂರಕವಾಗಿ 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 ಒಂದ್ ಒಂದ್ ಒಂದೇ ಪೂರಕವಾಗಿ ನಮ್ಮ ರಹೀಂ ಖಾನ್ ಅವರು ನಮ್ಮ ಜಿಲ್ಲೆ ಆಗಿದ್ದಾರೆ, ಕಮಾನಗರ್ ಹೊಸ ತಾಲೂಕು ಆಗಿದೆ, ಮೂವತ್ತು ಮೆಂಬರ್ ಇದೆ,
ಅಲ್ಲ, ಈ ಪೂರಕಂದ್ರೆ ಟೈಮ್ ಇಲ್ಲಲ್ಲ ಇಲ್ಲಿ.
ಅಲ್ಲ
ನಾನು ಪಟ್ಟಣ ಪಂಚಾಯತ್ ಮಾಡಬೇಕು. ಪದೇ ಪದೇ ಅವರಿಗೆ ಲೆಟರ್ ಕೊಟ್ಟಿದ್ದೀನಿ ಸಭಾಧ್ಯಕ್ಷರೇ. ತಮ್ಮ ಮುಖಾಂತರ ವಿನಂತಿ ಮಾಡ್ತೀನಿ ಸರ್, ಸರ್ಕಾರ ವಿನಂತಿ ಮಾಡ್ತೀನಿ, ಕಮಾನಗರ್ ಕಮಾನಗರ ದೂರ ಪಂಚಾಯತ್ ಸಭಾಧ್ಯಕ್ಷರೇ, ಪಟ್ಟಣ ಪಂಚಾಯತ್ ಹಾಕ್ಬೇಕು ವಿನಂತಿ ಇದೆ.
ಅಲ್ಲ ಪ್ರಭು ಚವ್ಹಾಣ್, ಅಲ್ಲಿ ಗೋಕರ್ಣದ ಮುಗಿಲಿಲ್ಲ, ನೀವು ಅಂತ ಮಾಡುದು.
ಒಂದು ಒಂದು ಆಮೇಲೆ ಸಭಾಧ್ಯಕ್ಷ
ಆಯ್ತು, ಕೂತ್ಕೊಳ್ಳಿ ಈಗ. ಅಲ್ಲಲ್ಲ, ಏ, ಇಲ್ಲಿ ಪ್ರಶ್ನೆ, ಇದು ಪ್ರಶ್ನೋತ್ತರ ಚರ್ಚೆ ಅಲ್ಲ. ಭೀಮಾ ಕೂತ್ಕೊಳ್ಳಿ. ಗೋಕರ್ಣ ಸಂಬಂಧ ಏನಾಯ್ತು ಈಗ ಲಾಸ್ಟ್ ಹೇಳಿ ಈಗ. ಅಲ್ಲ, ಟೈಮ್ ಟೈಮ್ಗೆ ಅದು ಪೂರಕ ವರ್ಜನ್ ಗೊತ್ತಿರುವುದಿಲ್ಲ ಮಾರ್ರೆ, ಟೈಮ್ ಇಲ್ಲಲ್ಲ ಇಲ್ಲಿ.
ಅದೇ ತರ ಹೊಸ ತಾಲೂಕು ಆಗಿದೆ ಸರ್.
ರಹೀಂ ಖಾನ್ ಅವರು ಬೀದರ್ ಜಿಲ್ಲೆ, ರಹೀಮ್ ಖಾನ್ ಅವರು ಬೀದರ್ ಜಿಲ್ಲೆ ಅಧ್ಯಕ್ಷ.
ಕೇಳಿ ಮತ್ತೆ ಕಮಟಾಣ ರಹೀಮ್ ಖಾನ್ ಅವರಿಗೆ ಆಲ್ರೆಡಿ ಪ್ರಸ್ತಾವನೆ ಕೊಟ್ಟಿದೆ ಸರ್.
ಮಾನ್ಯ ಅಧ್ಯಕ್ಷರೇ, ದಿನಕರ್ ಶೆಟ್ಟಿ ಅವರು,
ಮಾನ್ಯ ಅಧ್ಯಕ್ಷರೇ,
ಮಾನ್ಯ ದಿನಕರ್ ಶೆಟ್ಟಿ ಅವರೇ ಮತ್ತೆ ಸುನಿಲ್ ಸರ್ ಪರ್ಮಿಷನ್
ಅಧ್ಯಕ್ಷರೇ, ಒಂದೇ ನಿಮಿಷ ಪೂರಕವಾಗಿ ಅಧ್ಯಕ್ಷ ಒಟ್ಟಿ ಉತ್ತರ ಹೋಗ್ಬಿಡ್ಲಿ.
ರಹೀಮ್ ಖಾನ್ ಅವರೇ, ಮಾನ್ಯ ಅಧ್ಯಕ್ಷರೇ
ಇಲ್ಲ, ಒ- ಅದೇ ಒಟ್ಟಿ ಉತ್ತರ ಕೊಡ್ಲಿ. ಅದಕ್ಕಾಗಿ ಕಮಾನಗರ ಆಗ್ಬೇಕು ಅಧ್ಯಕ್ಷ ವಿನಂತಿ ಮಾಡ್ತಾ ಇದ್ದೀನಿ.
ಒಂದ್ ನಿಮಿಷ. ದಿನಕರ್ ಶೆಟ್ಟಿ ಮಾತಾಡಿ ಆಯ್ತಾ?
ಸರ್, ಅದೇ ತರ ಮನ್ನೇಕೇಳಿ ಕೂಡ ಇದೆ. ರಹೀಮ್ ಖಾನ್ ಅವರು ಇದ್ರ ಬಗ್ಗೆ ಮಾತಾಡ್ಲಿ ಅಧ್ಯಕ್ಷರೇ.
ಕೂತ್ಕೊಂಬಾರಮ್ಮ.
ನಾ.